ಏನು ಮೂಡುಬಿದ್ರೆ ನಗರದ ಪ್ರತಿಷ್ಠಿತ ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ಕಳೆದ ಹಲವು ವರ್ಷಗಳಿಂದ ಪ್ರತಿನಿತ್ಯ ಏನು ಆತ್ಮಹತ್ಯೆ ಪ್ರಕರಣಗಳು ನಡೀತಾ ಇದೆ. ಇದಕ್ಕೆ ಪುಷ್ಟಿ ಎಂಬಂತೆ ಕಳೆದ ವಾರವೂ ಕೂಡ ನಿಗೂಢವಾಗಿ ಒಂದು ವಿದ್ಯಾರ್ಥಿನಿ ತನ್ನ ಮನೆಯಲ್ಲಿ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾಳೆ. ಏನು BCom CA ವ್ಯಾಸಂಗ ಮಾಡ್ತಾ ಒಬ್ಬ ವಿದ್ಯಾರ್ಥಿ ಶ್ರೀನಿಧಿ ಶೆಟ್ಟಿ ಎಂಬುವರು ಒಂದು ನಿಗೂಢಾಸ್ಪದವಾಗಿ ಒಂದು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಇದರ ಕುರಿತಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ವದಂತಿಗಳು ಹಬ್ತಾ ಇದೆ. ಇದರಲ್ಲಿ ಅವರ ಕಾಲೇಜಿನ ಶಿಕ್ಷಕನ ನೇರ ಪಾತ್ರ ಇದೆ ಎಂಬಂಥ ವಿಷಯದ ಬಗ್ಗೆಯೂ ಕೂಡ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಸೊ ಹಾಗಾಗಿ NSUI Dakshina Kannada ಜಿಲ್ಲೆಯಿಂದ, ಜೊತೆಗೆ ನಮ್ಮ NSUI Mulki Moodbidri ಕ್ಷೇತ್ರದ ವತಿಯಿಂದ ಕೂಡ ಇವತ್ತು ನಾವು ಮೂಡುಬಿದ್ರೆ ಠಾಣೆಗೆ ಬಂದು ಪೊಲೀಸರ ಬಳಿ ಒಂದು ವಿನಂತಿಯನ್ನು ಮಾಡ್ಕೊಂಡಿದ್ದೇವೆ. ಠಾಣಾಧಿಕಾರಿಗಳು ಮನವಿಯನ್ನು ನೀಡಿದ್ದೇವೆ. ಏನಂತ ಹೇಳಿದ್ರೆ, ಈ ರೀತಿಯಾಗಿ ಏನು ಸರಣಿ ಆತ್ಮಹತ್ಯೆಗಳು ಈ ಒಂದು ಕಾಲೇಜಿನಲ್ಲಿ ನಡೀತಾ ಇದೆ, ಇದರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ಜೊತೆಗೆ ಈ ವಿದ್ಯಾರ್ಥಿನಿಗೆ ನ್ಯಾಯ ಸಿಗಬೇಕು. ಇವತ್ತು ಸಾಮಾಜಿಕ ಜಾಲ ಎಲ್ಲ ವಿದ್ಯಾರ್ಥಿಗಳು ಬಹಳ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ, ಅವರ ಬದುಕಿ ಬಾಳಬೇಕಾಗಿದ್ದಂತಹ ವಿದ್ಯಾರ್ಥಿನಿ ನಿಗೂಢಾಸ್ಪದವಾಗಿ ತನ್ನ ನಿವಾಸಕ್ಕೆ ಹೋಗಿ ಒಂದು ಆತ್ಮಹತ್ಯೆ ಮಾಡ್ತಾರೆ ಅಂತ ಹೇಳಿದ್ರೆ, ಇದರ ಹಿಂದೆ ಕಾಣದ ಕೈಗಳ ಕೈವಾಡ ಇದೆ. ಈ ಕಾಣದ ಕೈಗಳು ಯಾರು, ಅವರಿಗೆ ತಕ್ಕ ಶಾಸ್ತಿ ಆಗಬೇಕು. ಜೊತೆಗೆ ಬಹಳಷ್ಟು ರೀತಿಯಾದಂತಹ ಏನು ಪ್ರೂಫ್ ಈ ಒಂದು ಆತ್ಮಹತ್ಯೆ ಅದು ಯಾವುದು ಪುಷ್ಟಿ ನೀಡುವಂಥ ನಮ್ಮ ಪತ್ರ, ಆ ಒಂದು ಡೆತ್ ನೋಟ್ ಅಂತ ಏನು ಹೇಳ್ತೇವೆ, ಇದನ್ನು ಕೂಡ ಒಂದು ವಿದ್ಯಾರ್ಥಿನಿ ಬರೆದು ಅದನ್ನು ಕೂಡ ಇವಾಗ ಪೊಲೀಸ್ನವರು ಬಹಳಷ್ಟು ಒಂದು ಟ್ಯಾಂಪರಿಂಗ್ ಮಾಡ್ತಾ ಇದ್ದಾರೆ ಎಂಬ ಮಾಹಿತಿ ಕೂಡ ಆ ವಿದ್ಯಾರ್ಥಿ ಸಮುದಾಯಕ್ಕಿದೆ. ಇದು ನೇರವಾಗಿ ನಾವು ಆರೋಪವನ್ನು ಮಾಡ್ತಾ ಇದ್ದೇವೆ ಆ ಶಿಕ್ಷಣ ಸಂಸ್ಥೆಯ ವಿರುದ್ಧ. ಜೊತೆಗೆ ಆ ಶಿಕ್ಷಣ ಸಂಸ್ಥೆ ಯಾರು ನಡೆಸ್ತಾ ಇದ್ದಾರೆ ಅವರೂ ಕೂಡ ಇದರ ಬಗ್ಗೆ ಆ ಒಂದು ಸಾವಿಗೆ ನ್ಯಾಯವನ್ನು ಕೊಡಬೇಕು. ನಮಗೆ ಪೊಲೀಸ್ ಇಲಾಖೆ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಈ ಥರ ಒಂದು ತನಿಖೆಯನ್ನು ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಡಿ ಮುಂಬರುವ ದಿನಗಳಲ್ಲಿ ಆ ವಿದ್ಯಾರ್ಥಿನ ಒಂದು ಸಾವಿಗೆ, ಆ ಆತ್ಮಹತ್ಯೆಗೆ ನ್ಯಾಯವನ್ನು ದೊರಕಿಸಿಕೊಡ್ತಾರೆ ಅಂತ ಹೇಳಿ, ಇಲ್ಲದಿದ್ದರೆ ಮುಂಬರುವಂಥ ದಿನಗಳಲ್ಲಿ ಆ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ಮುತ್ತಿಗೆಯನ್ನು ಹಾಕುವಂಥ ಕೆಲಸವನ್ನು NSUI ಸಂಘಟನೆ ಮಾಡಲಿಕ್ಕಿದೆ.
ಇದು ಈಗ ನೀವೀಗ ಮನೆಯವರ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರ ಅಂದ್ರೆ ಅವರ ಮನೆಯವರ ಹತ್ರ ಏನು ಕೇಳಿದ್ರಿ ನೀವು ಅವರ ಬಗ್ಗೆ?
ನಮ್ಗೆ ಏನು ಮಾಹಿತಿ ಬಂದಿದೆ ಅಂತ ಹೇಳಿದ್ರೆ, ಉಡುಪಿಯ ಮಣಿಪಾಲ ಠಾಣೆಯಲ್ಲಿ ಒಂದು ಆತ್ಮಹತ್ಯೆ ಪ್ರಕರಣ ದಾಖಲಾಗಿದೆ. ಸೊ ಮನೆಯವರನ್ನು ಕೂಡ ನಮಗೆ ಬಂದಂಥ ಮಾಹಿತಿ ಪ್ರಕಾರ ಕಾಲೇಜಿನವರು ಮನೆಯವರನ್ನ ಕರೆಸಿ ಏನೋ ಒಂದು ಪ್ರೀತಿ, ಒಂದು ವಿದ್ಯಾರ್ಥಿನಿಗೆ ಮತ್ತು ಕಾಲೇಜಿನ ಯಾರೊಬ್ಬ ಶಿಕ್ಷಕನ ನಡುವೆ ಏನೋ ಒಂದು ಸಂಬಂಧ ಇತ್ತು ಅನ್ನೋ ಒಂದು ಮಾಹಿತಿ ಕೂಡ ಬಹಳಷ್ಟು ಚರ್ಚೆ ಆಗ್ತಿದೆ. ಹಾಗಾಗಿ
100% ಇಲ್ಲ, ನೀವೇನು ಹೇಳಿದ್ರು ಅದು 100% ಪರ್ಸೆಂಟ್ ಅಲ್ಲ ಒಂದು ಮಾಹಿತಿ ಇದೆ?
ನಮಗೆ ಇರುವಂತಹ ಮಾಹಿತಿ ಸಾಮಾಜಿಕ ಜಾಲತಾಣಗಳ ಮುಖಾಂತರ. ಹಾಗಾಗಿ ನಾವು ಕಾಲೇಜು ಆಡಳಿತ ಮಂಡಳಿಯನ್ನು ಪ್ರಶ್ನಿಸುವ ಪ್ರಯತ್ನ ಮಾಡಿದ್ದೇವೆ. ಆದರೆ ಅವರು ನಮ್ಮ ಪ್ರಶ್ನೆಗೆ ಉತ್ತರ ನೀಡಿಲ್ಲ. ಸಮರ್ಪಕವಾದ ಉತ್ತರವನ್ನು ಆ ಕಾಲೇಜಿನ ಆಡಳಿತ ಮಂಡಳಿ ನಮಗೆ ನೀಡಲಿಲ್ಲ. ಹಾಗಾಗಿ ನಾವು ಇದೀಗ ಉಡುಪಿ ಪೊಲೀಸರ ಬಳಿ ಕೂಡ ಮನವಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ NSUI Udupi ತಂಡವು ಕೂಡ ಉಡುಪಿ ಪೊಲೀಸ್ ವರಿಷ್ಠರ ಬಳಿ ತೆರಳಿ ಈ ಒಂದು ಡೆತ್ ನೋಟ್ ಏನಿದೆ ಅದರ ಬಗ್ಗೆ ಕೂಡ ಅದರ ಜಾಲನ್ನು ಕೂಡ ಬೆನ್ನತ್ತಿದೆ. ಜೊತೆಗೆ ಈ ಒಂದು ಏನು ಆತ್ಮಹತ್ಯೆ ವಿದ್ಯಾರ್ಥಿನಿ ಇದ್ದಾಳೆ, ಇವರ ಪೋಷಕರನ್ನು ಕೂಡ ಸಂಪರ್ಕಿಸುವ ಪ್ರಯತ್ನವನ್ನು ನಾವು ಪೊಲೀಸರ ಸಹಕಾರದ ಮುಖಾಂತರ ಮಾಡ್ತೇವೆ. ಏನು ಶಾಲಾ ಆಡಳಿತ ಮಂಡಳಿಯನ್ನು, ಕಾಲೇಜಿನ ಆಡಳಿತ ಮಂಡಳಿಯನ್ನು ಪ್ರಶ್ನಿಸಿದಾಗ ನಮಗೆ ಬಂದಂಥ ಮಾಹಿತಿ ಏನಂತ ಹೇಳಿದರೆ, ಅವರ ಶಿಕ್ಷಕನನ್ನು ಇದೇ ಒಂದು ಆತ್ಮಹತ್ಯೆ ಪ್ರಕರಣ ಸಂಬಂಧ ಅವರು ಸಸ್ಪೆಂಡ್ ಮಾಡಿದ್ದಾರೆ, ವಜಾಗೊಳಿಸಿದ್ದಾರೆ ಅಂತ ಹೇಳಿ. ಸೊ ಅಮಾನತು ಮಾಡಿದ ಕಾರಣ ಏನು? ಆ ಒಂದು ಶಿಕ್ಷಕನ, ಪ್ರಾಧ್ಯಾಪಕನನ್ನು ನೀವು ಅಮಾನತು ಮಾಡಿದ್ದೇ ಆದಲ್ಲಿ ಅದಕ್ಕೆ ಕಾರಣ ಏನು? ನೀವು ಈ ಆತ್ಮಹತ್ಯೆ ಪ್ರಕರಣಕ್ಕೂ ಹಾಗೂ ಆ ಒಂದು ಶಿಕ್ಷಕನನ್ನು ನೀವು ಏನು ಅಮಾನತು ಮಾಡಿದರೆ ಇದರ ನಡುವೆ ಸಂಬಂಧ ಏನಿದೆ? ಇದನ್ನು ಆ ಕಾಲೇಜಿನ ಆಡಳಿತ ಮಂಡಳಿ ಸ್ಪಷ್ಟಪಡಿಸಬೇಕು. ಇಲ್ಲವಾದಲ್ಲಿ ನಾವು ಕಾಲೇಜಿಗೆ ನೇರವಾಗಿ ಮುತ್ತಿಗೆಯನ್ನು ಹಾಕ್ತೇವೆ.
ನೀವೀಗ ಅದು ಕಾಲೇಜಿಗೆ ಆ ಪ್ರಶ್ನೆಯನ್ನು ನೀವು ಕೇಳಿಲ್ವಾ, ಅಧ್ಯಾಪಕನ ಯಾಕೆ ನೀವು ಸಸ್ಪೆಂಡ್ ಮಾಡಿದಂತ?
ಅಧ್ಯಾಪಕನನ್ನು ನಾವು ಪೊಲೀಸರ ಮುಖ, ನಾವು ಮೊಟ್ಟ ಮೊದಲು ನಾವು ಬಂದಂಥದ್ದು ಪೊಲೀಸರ ಥ್ರೂ. ಯಾಕಂತ ಹೇಳಿದ್ರೆ ನಮಗೆ ಕಾನೂನಿನ ಮೇಲೆ ನಂಬಿಕೆ ಇದೆ. ನೇರವಾಗಿ ನಾವು ಕಾಲೇಜಿಗೆ ಹೋಗಿ ಮುತ್ತಿಗೆಯನ್ನು ಹಾಕ್ಬೋದಿತ್ತು. ಆದರೆ ನಾವು ಪೊಲೀಸರಿಗೆ ಬಂದು ಮೊಟ್ಟ ಮೊದಲಿಗೆ ಒಂದು ಕಂಪ್ಲೇಂಟನ್ನು ನೀಡ್ತೇವೆ. ಯಾಕಂತ ಹೇಳಿದ್ರೆ ಕಂಪ್ಲೇಂಟನ್ನು ನೀಡಿ ಪೊಲೀಸರು ತನಿಖೆಯನ್ನು ಮಾಡ್ತಾರೆ ಅಂತ. ಪೊಲೀಸರಿಂದ ಸಮರ್ಪಕ ತನಿಖೆ ಆಗಲಿಲ್ಲ ಅಂತಾದರೆ ಮುಂಬರುವ ದಿನಗಳಲ್ಲಿ ನಾವು ನೇರವಾಗಿ ಅವರ ಪ್ರಶ್ನೆ ಮಾಡೋದಲ್ಲದೆ ಅವರಿಗೆ ಮುತ್ತಿಗೆಯನ್ನು ಹಾಕುವಂಥ ಕೆಲಸವನ್ನು ಮಾಡ್ತೇವೆ.